ಸುಲಿಗೆ ಪ್ರಕರಣ ಭೇದಿಸಿದ ಬಡಾವಣೆ ಪೊಲೀಸರು, ಇಬ್ಬರು ಆರೋಪಿಗಳ ಬಂಧನ. ಬೆಟಗೇರಿ ಬಡಾವಣೆ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಬೆಟಗೇರಿ ಬಡಾವಣೆಯಲ್ಲಿ ನಡೆದಿದ್ದ ಸುಲಿಗೆ ಪ್ರಕರಣ ಭೇದಿಸಿ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಉತ್ತರ ಪ್ರದೇಶ ಮೂಲದ ರವಿ ಬಾವರ ಮತ್ತು ಮೊಹಮ್ಮದ ಸಾಹಿಲ್ ಸಿದ್ದಕಿ ಬಂಧಿತ ಆರೋಪಿಗಳಾಗಿದ್ದು, ಶಿವಸಾಯಿನಗರದ ಬನ್ನಿಕಟ್ಟೆಯ ಬಳಿ ಮಂಗಳಸೂತ್ರವನ್ನು ಕಿತ್ತುಕೊಂಡು ಪರಾರಿಯಾಗಿದ್ದರು. ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರಿಗೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ರೋಹನ್ ಜಗದೀಶ ಸೂಕ್ತ ಬಹುಮಾನ ಘೋಷಿಸಿದ್ದಾರೆ.
ಗದಗ್ ಜಿಲ್ಲಾ ಪೊಲೀಸ್ ವತಿಯಿಂದ ಇಂದ ಒಂದು ಬಹಳ ವಿಶೇಷ ಕಾರ್ಯಾಚರಣೆ ನಡೆದಿದೆ. ಈ ಒಂದು ಕಾರ್ಯಾಚರಣೆಯ ಸಾರಾಂಶ ಏನು ಅಂತ ಹೇಳಿದರೆ, ನಮ್ಮ ಜಿಲ್ಲೆಯಲ್ಲಿ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಆಲ್ಮೋಸ್ಟ್ ಒಂದು ಇಪ್ಪತ್ತ್ಮೂರು ದಿನ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ದಿನ ಹಿಂದೆ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಸುಮಾರು ಆರು ಹತ್ತಕ್ಕೆ ಗದಗ್ ಜಿಲ್ಲೆಯಲ್ಲಿ ಗದಗ್ ನಗರದಲ್ಲಿ ಇರುವ ಬೆಟ್ಟಗಿರಿ ಎಕ್ಸ್ಟೆನ್ಷನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ದಾಖಲಾಗುತ್ತೆ. ಈ ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಯಾವ ರೀತಿ ದಾಖಲಾಗುತ್ತೆ ಅಂತ ಹೇಳಿದರೆ, ಸುಮಾರು ಬೆಳಗ್ಗೆ ಆರು ಹತ್ತು ಸಮಯದಲ್ಲಿ ಇಬ್ಬರು ಜನ ಯುವಕರು ಒಂದು ಬೈಕ್ ಮೇಲೆ ಬಂದ್ಬಿಟ್ಟು ಒಂದು ಮಹಿಳೆ ಅವರು ಬೆಳಗ್ಗೆ ಕೆಲಸ ಮಾಡೋ ಸಂದರ್ಭದಲ್ಲಿ ಅವ್ರದ್ದು ಸರನ ಕಿತ್ಕೊಂಡು ಹೊರಟ್ಬಿಟ್ಟಿರ್ತಾರೆ. ಈ ಪ್ರಕರಣ ಗೊತ್ತಾಗಿದ ತಕ್ಷಣ ಆರು ಹತ್ತಕ್ಕೆ ಆಗಿದೆ ಪ್ರಕರಣ. ಸುಮಾರು ಆರೂವರೆ ಅಷ್ಟರೊಳಗಡೆ ನಮಗೆ ಮಾಹಿತಿ ಸಿಕ್ಕಿ ಆರೂವರೆ ಅಷ್ಟೊತ್ತಿಗೆ ನಮ್ಮ ಎಲ್ಲ ಟೀಮ್ಸ್ ಕೂಡ ಮೊಬಿಲೈಸ್ ಆಗಿದೆ. ಈ ಪ್ರಕರಣದ ನೇತೃತ್ವನ ಮತ್ತು ಲೀಡರ್ಶಿಪ್ನ ತಗೊಂಡಿದ್ದಂಥ ನಮ್ಮ ಸಿಟಿ ಡಿ ಎಸ್ ಪಿ ಖಾದ್ರಿಯವರು ಇಮಿಡಿಯೇಟಾಗಿ ಒಂದು ನಾಲ್ಕು ತಂಡನ ರಚನೆ ಮಾಡ್ತಾರೆ. ಈ ನಾಲ್ಕು ತಂಡದ ನೇತೃತ್ವವನ್ನು ನಮ್ಮ ಇನ್ಸ್ಪೆಕ್ಟರ್ಸ್ ಆದಂಥ ಧೀರಜ್ ಶಿಂಡೆ, ಸಂಗಮೇಶ್ ಶಿವಯೋಗಿ, ಗಡೆದ್ ರೂರಲ್ ಇನ್ಸ್ಪೆಕ್ಟರ್ ಮತ್ತು ಮಾರುತಿ ಪಿ ಎಸ್ ಐ ಮತ್ತು ರೀತಿ, ಈ ಇಷ್ಟು ಜನನು ಇಮಿಡಿಯೇಟಾಗಿ ಈ ಪ್ರಕರಣನ ಭೇದಿಸಲಿಕ್ಕೆ ಎಲ್ಲ ರೀತಿ ಎಫರ್ಟ್ಸ್ ಮಾಡ್ತಾರೆ. ಈ ಚೈನ್ ಸ್ನ್ಯಾಚಿಂಗ್ ಅನ್ನೋ ವಿಚಾರ ನಮ್ಮ ಸಿವಿಲ್ ಸೊಸೈಟಿಯಲ್ಲಿ ಒಂಥರ ಭಯ ಉಂಟು ಮಾಡುತ್ತೆ. ಯಾಕೆ ಅಂತ ಹೇಳಿದರೆ, ನಮ್ಮಲ್ಲಿರೋ ಹೆಣ್ಮಕ್ಳಾಗಿರಲಿ, ವಯಸ್ಸಾಗಿರೋರಾಗಿರಲಿ, ಮತ್ತು ಇವರು ಬೆಳಗ್ಗೆ ಕೆಲಸ ಮಾಡೋ ಸಂದರ್ಭದಲ್ಲಿ ಅಥವಾ ವಾಕಿಂಗ್ ಮಾಡೋ ಸಂದರ್ಭದಲ್ಲಿ ಸಾಧಾರಣವಾಗಿ ಅವ್ರ ಮೈ ಮೇಲಿರೋ ಬಂಗಾರ ಅಥವಾ ಇತರೆ ತಾಳಿ ಸರ ಆಗಿರ್ಬೋದು ಅಥವಾ ಇಂಥದನ್ನು ಹಾಕ್ಕೊಂಡು ಹೋಗುವಾಗ ಯಾರೋ ಕಿತ್ಕೊಂಡು ಹೋದಾಗ ಇದರಲ್ಲಿ ಎರಡು ರೀತಿ ಪ್ರಾಬ್ಲಮ್ ಆಗುತ್ತೆ. ಒಂದು ಚೈನ್ ಹೋಗುತ್ತೆ, ಮತ್ತು ಅವರು ಎಳೆಯೋ ರಬ್ಬಸಕ್ಕೆ ಅವರು ಬಿದ್ದು ಗಾಯ ಕೂಡ ಆಗೋ ಎಲ್ಲ ಸಾಧ್ಯತೆ ಇರುತ್ತೆ. ಬಟ್ ಈ ಒಂದು ಪ್ರಕರಣದಲ್ಲಿ ಚೈನ್ ಮಾತ್ರ ಹೋಗಿರುತ್ತೆ, ಯಾವುದೇ ರೀತಿ ಗಾಯ ಉಂಟಾಗಿರೋದಿಲ್ಲ. ಸೊ ಈ ಬೇಸಿಸ್ ಮೇಲೆ ನಾವು ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಇಮಿಡಿಯೇಟಾಗಿ ಆ ಸಮಯದಲ್ಲಿ ನಾನು ಕೂಡ ಬೆಳಗ್ಗೆ ಏಳು ಗಂಟೆ ಒಳಗಡೆ ಸ್ಪಾಟಿಗೆ ಹೋಗಿ ನೋಡ್ಕೊಂಬಂದಿರ್ತೀನಿ ಮತ್ತು ಅವ್ರ ಮನೆಯವ್ರಿಗೆ ಮಾತಾಡ್ಸಿರ್ತೀನಿ.
ಸೊ ಇದನ್ನು ನಾವು ಬಹಳ ಗಂಭೀರವಾಗಿ ಪರಿಗಣಿಸಿ ನಮ್ಮ ತಂಡ ಅವರು ಇಮಿಡಿಯೇಟಾಗಿ ಇವ್ರನ್ನ ಚೇಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನಮ್ಮ ನಗರದಲ್ಲಿ ಇರುವ ನಮ್ಮ ಹತ್ರ ಏನು ತಾಂತ್ರಿಕ ಬಳಕೆ ಇದ್ದಾವೆ ಅದರಲ್ಲಿ ನೋಡಿಕೊಂಡು ಇವ್ರನ್ನ ಚೆಕ್ ಮಾಡಿ ಇವ್ರನ್ನ ನಾವು ಮೇಲ್ನೋಟಕ್ಕೆ ನೋಡಿದಾಗ ಇವರು ಇಮಿಡಿಯೇಟಾಗಿ ಗದಗ ಜಿಲ್ಲೆಯಿಂದ ಪರಾರಿ ಆಗಲಿಕ್ಕೆ ಪ್ರಯತ್ನ ಪಟ್ಟು ಇವರು ಹೊರಗಡೆ ಹೋಗಿರ್ತಾರೆ. ಇವ್ರದ್ದು ಮೋಡಸ್ ಆಪರೆಂಡಿ ಯಾವ ರೀತಿ ಇದೆ ಅಂತ ಹೇಳಿದರೆ, ಇವರು ಬರ್ತಾರೆ, ಒಂದು ಜಾಗದಲ್ಲಿ ತಂಗ್ತಾರೆ, ತಂಗ್ಬಿಟ್ಟು ಅಲ್ಲಿಂದ ಯಾವುದೋ ಒಂದು ಬೈಕ್ನ ಲೂಟಿ ಮಾಡಿಕೊಂಡು, ಲೂಟಿ ಮಾಡಿದ ಬೈಕ್ ಮೇಲೆ ಇವರು ಚೈನ್ ಸ್ನ್ಯಾಚಿಂಗ್ ಮಾಡಿ, ಚೈನ್ ಸ್ನ್ಯಾಚಿಂಗ್ ಮಾಡಿದ ನಂತರ ಹೋಗಿ ಒಂದು ಜಾಗದಲ್ಲಿ ಅವರು ಆ ಬೈಕ್ನ ಬಿಸಾಕಿ, ಆ ಬೈಕಿಂದ ಅವರು ಬೇರೆ ಯಾವುದೋ ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಹತ್ಕೊಂಡು ಬೇರೆ ಜಾಗ ಹೋಗಿ ಅಲ್ಲಿಂದ ಬೇರೆ ವೆಹಿಕಲ್ನ ಚೇಂಜ್ ಮಾಡಿ, ಪೊಲೀಸ್ ಅವ್ರಿಗೆ ಯಾವ್ಯಾವ ರೀತಿ ತಪ್ಪಿಸ್ಬೇಕು ಅಂತ ಹೇಳಿದ್ರು ಇವರು ಯೋಚನೆ ಮಾಡಿ, ನಾನಾ ರೀತಿಯಿಂದ ಯೋಚನೆ ಮಾಡಿ ಇವರು ನಾನಾ ಟ್ರಾನ್ಸ್ಪೋರ್ಟ್ನ ಚೇಂಜ್ ಮಾಡಿಕೊಂಡು ಪರಾರಿ ಆಗಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈಗ ಪೊಲೀಸ್ ಇಲಾ ಪೊಲೀಸ್ ಇಲಾಖೆ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಫಸ್ಟ್ ನಾವು ಅವ್ರನ್ನ ಚೇಸ್ ಮಾಡ್ಕೊಂಡು ಹೋಗಿದ್ದೀವಿ. ಚೇಸ್ ಮಾಡ್ಕೊಂಡು ಹೋಗಿದ ನಂತರ ನಮಗೆ ಇನಿಷಿಯಲ್ ಸೆಟ್ ಬ್ಯಾಕ್ಸ್ ಭಾಳಷ್ಟು ಆಗಿದೆ. ಯಾಕೆ ಅಂತ ಹೇಳಿದರೆ, ಒಂದು ಅವ್ರು ನಮಗಿಂತ ಮುಂದೆ ಇದ್ದಾರೆ, ಮತ್ತು ನಾವು ಅವ್ರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ ಹೇಳಿ ಪ್ರತಿ ಹಂತದಲ್ಲೂ ನಾವು ವೆರಿಫೈ ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದರೆ, ಇಂಥ ಪ್ರಕರಣದಲ್ಲಿ ನಾವು ಗಾಳಿಯಲ್ಲಿ ಗಾಳಿಯಲ್ಲಿ ಒಂದು ಪದಾರ್ಥನ ಹುಡುಕ್ದಂಗಾಗುತ್ತೆ, ಅಥವಾ ದಟ್ಟಣೆ ಇರುವ ಸಮುದ್ರ ಅಥವಾ ಅರಣ್ಯದಲ್ಲಿ ಒಂದು ಚಿಕ್ಕ ಪಿನ್ನ ಹುಡುಕ್ದಂಗೆ ನಮ್ಮ ಕೆಲಸ ಆಗುತ್ತೆ ಇದರಲ್ಲಿ. ಬಟ್ ಆದರೂ ಸಹ ನಮ್ಮ ಟೀಮು ಕಂಟಿನ್ಯೂಸ್ ಆಗಿ ಬೇಯಿಸಿದೆ. ನೀವು ನೋಡಿದರೆ ವಿಶೇಷವಾಗಿ ನಮ್ಮ ಡಿ ಎಸ್ ಪಿ ಆಗಿರ್ಬೋದು, ಅವರೇ ಸಹ ಫೀಲ್ಡಿಗೆ ಇಳಿದು along with my inspectors Shinde ಆಗಿರಲಿ, ಸಂಗಮೇಶ್ ಆಗಿರಲಿ, ಗಡೇದಾಗಿರಲಿ, ಪಿ ಎಸ್ ಐಸ್ ಮಾರುತಿ ಆಗಿರಲಿ ಅಥವಾ ರೀತಿ ಆಗಿರಲಿ, ಎಲ್ಲರನ್ನು ದಿನ ರಾತ್ರಿ ದಿನ ರಾತ್ರಿ ಅಂತ ಹೇಳಿ ಓಡಾಡಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ತಂಡ ನಮ್ಮ ತಂಡ ಏನಿದೆ ಅವರು ಗದಗ ಜಿಲ್ಲೆಯಲ್ಲಿ ಪೂರ್ತಿ ಬಾರ್ಡರ್ಗೂ, ಆನಂತರ ಧಾರವಾಡಲ್ಲಿ, ಮತ್ತು ಧಾರವಾಡಿಂದ ಅವರು ನೆಕ್ಸ್ಟ್ ಹುಬ್ಳಿಯಲ್ಲಾಗಿರಲಿ, ಹುಬ್ಳಿಯಲ್ಲಾಗಿದ್ದ ನಂತರ ಬೆಳಗಾಮಲ್ಲಾಗಿರಲಿ, ಬೆಳಗಾಮಲ್ಲಿ ಆಗಿದ ನಂತರ ಕೊಲ್ಲಾಪುರಲ್ಲಾಗಿರಲಿ, ಕೊಲ್ಲಾಪುರ ನಂತರ ಸಾಂಗ್ಲಿಯಲ್ಲಿ ಆಗಿರಲಿ, ಪುಣೆಯಲ್ಲಿ ಆಗಿರಲಿ, ಮುಜಾಫರ್ಪುರಲ್ಲಿ ಆಗಿರಲಿ, ಉತ್ತರ ಪ್ರದೇಶದಲ್ಲಿ, ಇಷ್ಟು ಜಾಗದಲ್ಲಿ ನಮ್ಮವರು ಹೋಗಿ ಭೇಟಿ ಮಾಡಿ ನೋಡಿಕೊಂಡು ಬಂದಿದ್ದಾರೆ. ಇವ್ರೇನು ಮಾಡ್ತಾರೆ ಅಂತ ಹೇಳಿದರೆ, ನಮ್ಮಿಂದ ನೆಕ್ಸ್ಟು ಬೆಳಗಾಮ್ಗೆ ಹೋಗಿ, ಬೆಳಗಾಮಿಂದ ನೆಕ್ಸ್ಟು ಕೊಲ್ಲಾಪುರ್ಗೆ ಹೋಗಿ, ಕೊಲ್ಲಾಪುರಿಂದ ಅವರಿಬ್ರು ಸ್ಪ್ಲಿಟ್ ಆಗಿ ಅಲ್ಲಿಂದ ಅವರು ಮುಜಾಫರ್ಪುರ್ಗೆ ಹೋಗಿ ಅಲ್ಲಿ ಮಧ್ಯದಲ್ಲಿ ಬೇರೆ ಯಾರಿಗೋ ಚೈನ್ ಕೊಟ್ಟು, ಇದು ಭಾಳ ಒಂದು ಕಠಿಣವಾದ ಪ್ರಕರಣನ ನಾವು ಪತ್ತೆ ಹಚ್ಚೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಇವರು ಬರೀ ಗದಗ ಜಿಲ್ಲೆಯಲ್ಲಿ ಮಾತ್ರ ಮಾಡಿದವರಲ್ಲ. ಇವ್ರನ್ನ ಒಂದು ವೇಳೆ ನಾವು ನಾವು ಪತ್ತೆ ಹಚ್ಚೋಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಇವರಿಂದ ಭಾಳ ಅನಾಹುತ ನಮ್ಮ ಸಮಾಜಕ್ಕೆ ಕಾದಿತ್ತು ಅಂತ ಹೇಳಿ ಈ ಸಮಯದಲ್ಲಿ ನಮಗೆ ತನಿಖೆ ಮಾಡಿ ಇವ್ರನ್ನ ಹಿಡಿದಿದ ನಂತರ ಗೊತ್ತಾಗುತ್ತೆ. ಇವರು ನಮ್ಮಲ್ಲೇ ಮಾಡಿದ ನಂತರ, ನಮಗಿಂತ ಮಾಡಲಿಕ್ಕೆ ಮುಂಚೆ ಬಾಗಲಕೋಟಲ್ಲಿ, ನವನಗರಲ್ಲಿ ಕೂಡ ಅವರು ಚೈನ್ ಸ್ನ್ಯಾಚಿಂಗ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಅವರು ಅನಂತಪುರ್, ಅಂದರೆ ಆಂಧ್ರ ಪ್ರದೇಶ್ ರಾಜ್ಯದಲ್ಲಿ ಅನಂತಪುರ್ ಜಿಲ್ಲೆ ಅಂತ ಬರುತ್ತೆ. ಅನಂತಪುರ್ ಜಿಲ್ಲೆಯಲ್ಲಿ ಎರಡು ಜಾಗ, ಅನಂತಪುರ ಮತ್ತು ಗುಂತ್ಕಲ್, ಈ ಎರಡು ಜಾಗದಲ್ಲೂ ಮಾಡಿದ್ದಾರೆ. ಅಲ್ಲಿ ಎಲ್ಲೂ ಅಲ್ಲಿನೂ ಅವ್ರದ್ದು ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ನಮ್ಮ ತಂಡ ಸತತವಾಗಿ, ನಾನೇ ಇದನ್ನು ಪರ್ಸನಲ್ ಆಗಿ ಸೂಪರ್ವೈಸ್ ಮಾಡಿದ್ದೀನಿ. ಸೂಪರ್ವೈಸ್ ಮಾಡಿದ ಸಂದರ್ಭದಲ್ಲಿ ಇವ್ರದ್ದು ಎಫರ್ಟ್ ಏನಿದೆ ಅಂತ ಹೇಳಿ ನನಗೆ ಏನೋ ಕುಲಂಕುಷವಾಗಿ ಗೊತ್ತಿದೆ. ಸೊ ಇವರು ಭಾಳಷ್ಟು ದಿನ ಗಾಡಿ ಕಂಟಿನ್ಯೂಸ್ ಆಗಿ ಇನ್ನೂರು ಕಿಲೋಮೀಟ್ರ್, ಮುನ್ನೂರು ಕಿಲೋಮೀಟ್ರು, ಐನೂರು ಕಿಲೋಮೀಟ್ರು ಹೆಚ್ಚಾಗಿ ಇವ್ರನ್ನ ಭೇದಿಸಿ ಎಲ್ಲ ರೀತಿ ತಾಂತ್ರಿಕವಾಗಿ ನಾವು ಏನೇನು ಮಾಡ್ಬೋದು ಆ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಭಾಳ ಉತ್ತಮ ಇನ್ವೆಸ್ಟಿಗೇಷನ್ ಈ ಒಂದು ಪ್ರಕರಣದಲ್ಲಿ ನಡೆದಿದೆ. ಸೊ ಭಾಳ ಪ್ಲ್ಯಾನ್ ಮಾಡಿ ಇಬ್ಬರನ್ನೂ ನಾವು ಹಿಡ್ದಿದ್ದೀವಿ. ಇಬ್ಬರನ್ನ ನಾವು ಹಿಡಿದು ಯಾರಿಗೆ ಅವರು ಪ್ರಾಪರ್ಟಿ ಕೊಟ್ಟಿದ್ದಾರೆ ಅಲ್ಲಿಂದ ನಾನು ಪ್ರಾಪರ್ಟಿ ರಿಕವರ್ ಮಾಡಿಕೊಂಡು ಇವರು ಕೃತ್ಯಕ್ಕೆ ಬಳಸಿದಂಥ ಎರಡು ಬೈಕು ಮತ್ತು ಅವ್ರದ್ದೆರಡು ಮೊಬೈಲ್ ಫೋನು ಎಲ್ಲನ ನಾವು ಈ ಸಮಯದಲ್ಲಿ ದಸ್ತಗಿರಿ ಮಾಡ್ಕೊಂಡಿರ್ತೀವಿ. ಈ ಒಂದು ಪ್ರಕರಣದಲ್ಲಿ ವಿಶೇಷವಾಗಿ ನಮ್ಮ ಕ್ರೈಮ್ ಸಿಬ್ಬಂದಿ ಆಗಿರಲಿ ಮತ್ತು ನಮ್ಮ ಟೆಕ್ನಿಕಲ್ ಸಿಬ್ಬಂದಿ ಆಗಿರಲಿ ಭಾಳ ಅತ್ಯುತ್ತಮ ಕೆಲಸ ಮಾಡಿದ್ದಾರೆ. ಅವರು ಕೂಡ ಮನೆ ಆಗಿರಲಿ ಮಠ ಆಗಿರಲಿ ಬಿಟ್ಟು ಹಲವಾರು ದಿನ ಹೊರಗಡೆನೇ ಇದ್ದಾರೆ. ದಿನ ಆಗಲಿ ರಾತ್ರಿ ಆಗಲಿ ಕ್ರೈಮ್ ಕೆಲಸ ಭಾಳ ಕಠಿಣವಾಗಿ ಅವರು ನಿರ್ವಹಿಸಿದ್ದಾರೆ, ಭಾಳ ಅಚ್ಚುಕಟ್ಟಾಗಿ. ಅದರಲ್ಲಿ ವಿಶೇಷವಾಗಿ ಕರ್ತವ್ಯ ನಿಲ್ಲಿಸಿರೋರು ನಮ್ಮ ಹುಬ್ಳಿ ಮತ್ತು ಪರಶುರಾಮ್, ದೊಡ್ಮನಿ, ಪ್ರವೀಣ್, ನಾಗರಾಜ್, ಅಶೋಕ್, ಮಂಜು, ಮುಳುಗುಂದ್, ಮತ್ತು ನಮ್ಮ ಗುಡಿಮಠ, ಮತ್ತು ಶಿವಕುಮಾರ್, ಬೂದಿಯಾಲ್ ಮತ್ತು ಸಂಜು, ಇವರೆಲ್ಲರೂ ಭಾಳ ಜನ. ಇವರು ಕೆಲಸ ಮಾಡಲಿಕ್ಕೆ ಅತ್ಯುತ್ತಮವಾಗಿ ಸಪೋರ್ಟ್ ಮಾಡಿರೋರು ಇನ್ನೂ ಹಲವಾರು ಜನ ಇರ್ತಾರೆ. ಯಾಕೆಂದರೆ ಇವ್ರು ನಾವು ಬೇರೆ ಕಡೆ ಬಂದು ಕಳಿಸಿದ್ರೆ ನಮಗೆ ಇಲ್ಲಿ ಸಿಬ್ಬಂದಿ ಶಾರ್ಟೇಜ್ ಬೀಳುತ್ತೆ. ಆದ್ರೂ ಸಹ ಅವ್ರ ಕೆಲಸ ಮಾಡಲಿ ಅಂತ ಹೇಳಿ ನಮ್ಮ ಪಿ ಎಸ್ ಆಗಿರಲಿ, ಇನ್ಸ್ಪೆಕ್ಟರ್ ಆಗಿರಲಿ, ಇನ್ನು ಇತರೆ ಕೆಲಸನ ಅವರು ಎಕ್ಸ್ಟ್ರಾ ಮಾಡಿಕೊಂಡು ಕೆಲವೊಂದ್ಸಲಿ ಇಲ್ಲಿರೋ ಸಿಬ್ಬಂದಿ ಅವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ ಇನ್ನೂ ಎಕ್ಸ್ಟ್ರಾ ಡ್ಯೂಟಿ ಮಾಡಿ ಮಾಡಿರೋದ್ರಿಂದ ನಾವು ಈ ಪ್ರಕರಣನ ಭಾಳ ಯಶಸ್ವಿಯಾಗಿ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗಿದೆ. ಇದರಲ್ಲಿ ನಾವು ದಸ್ತಗಿರಿ ಮಾಡಿರೋ ಇಬ್ಬರು ಆರೋಪಿಗಳು ಹೆಸರು, ಒಬ್ಬ ರವಿ ರವಿ ಬವಾರ್, ತಂದೆ ರತನ್ ಸಿಂಗ್, ಇವನಿಗೆ ಮೂವತ್ತ್ಮೂರು ವಯಸ್ಸಾಗಿರುತ್ತೆ, ಮತ್ತು ಇನ್ನೊಬ್ಬ ಮೊಹಮ್ಮದ್ ಶರೀಫ್. ಈ ಇಬ್ಬರು ವ್ಯಕ್ತಿಗಳು ಏನು ಮಾಡ್ತಾರೆ ಕೆಲಸ ಅಂತ ಹೇಳಿದರೆ, ಇವರು ಬೆಳಗಾವಿ ನಗರದಲ್ಲಿ ಚಾಟ್ಸ್ ಮತ್ತು ಈ ಈ ಪಾನಿಪುರಿ ಆಗಿರಲಿ, ಬೇಲ್ಪುರಿ ಆಗಿರಲಿ, ಕೆಲವೊಂದು ಸೋಷಿಯಲ್ ಇವೆಂಟ್ಸ್ಗೆ ಕೇಟ್ರಿಂಗ್ ಆಗಿರಲಿ, ಇಂಥದ್ರಲ್ಲಿ ಭಾಳಷ್ಟು ಜಾಗದಲ್ಲಿ ಅವರು ಕೆಲಸ ಮಾಡಿರ್ತಾರೆ. ಅಲ್ಲಿ ಮೇಲ್ನೋಟಕ್ಕೆ ಇವ್ರದ್ದು ಪ್ರವೃತ್ತಿ ಯಾರಿಗೂ ಗೊತ್ತಾಗಲ್ಲ. ಅವರು ಯಾರ್ದನ ಮದುವೆ ಆಗಿರಲಿ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಆಗಿರಲಿ, ಅಲ್ಲಿ ಹೋಗ್ಬಿಟ್ಟು ಕೇಟ್ರಿಂಗಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ಇವರು ಅಲ್ಲಿ ಅಂಥದ್ದು ಮಾಡಿಕೊಂಡು ಇಲ್ಲಿ ಬಂದು ಚೈನ್ ಸ್ನ್ಯಾಚಿಂಗ್ ಮಾಡಿದ್ದಾರೆ. ಸೊ ಇವರಿಬ್ಬರನ್ನ ಹಿಡಿಲಿಕ್ಕೆ ಭಾಳ ಪ್ರಯತ್ನ ಆಗಿದೆ. ಇದರಲ್ಲಿ ನಾವು ಒಟ್ಟು ಜಪ್ತ್ ಮಾಡ್ಕೊಂಡಿರೋ ಐಟಮ್ಸ್ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂತ ಹೇಳಿದರೆ, ಒಂದು ಎಫ್ ಜಿ ಬೈಕ್ನ ನಾವು ಜಪ್ತ್ ಮಾಡ್ಕೊಂಡಿದ್ದೀವಿ. ಇದ್ರದ್ದು ವ್ಯಾಲ್ಯೂ ಒಂದು ಎಂಬತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಮತ್ತು ಒಂದು ವಿವೋ ಮೊಬೈಲ್ ಫೋನ್, ಮತ್ತು ಒಂದು ಓಪೋ ಮೊಬೈಲ್ ಫೋನ್, ಮತ್ತು ಒಂದು Pulsar one twenty five bike, ಮತ್ತು ಅದ್ರ ಜೊತೆಯಾಗಿ ಬಾಗಲಕೋಟೆ ಜಿಲ್ಲೆ ಮತ್ತು ಗದಗ ಜಿಲ್ಲೆದು ಎರಡು ಚೈನ್, ಮತ್ತು ನಮ್ಮ ಆಂಧ್ರ ಪ್ರದೇಶ್ ಮೂಲದ ಎರಡು ಪ್ರಕರಣಗಳಲ್ಲಿ ಎರಡು ಚೈನ್. ಇದರಲ್ಲಿ ವಿಶೇಷವಾದ ಏನಂತ ಹೇಳಿದರೆ, ಕಂಪ್ಲೇನೆಂಟ್ ಎಷ್ಟು ಕಳ್ಕೊಂಡಿದ್ದಾರೆ ಅಷ್ಟೂ ಸಹ ನಾವು ರಿಕವರಿ ಮಾಡಿದ್ದೀವಿ. ಸೊ ವಿಶೇಷವಾಗಿ ಯಾರು ಕಳ್ಕೊಂಡಿದ್ದಾರೆ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಒದಗಿಸೋದ್ರಲ್ಲಿ ಗದಗ ಜಿಲ್ಲಾ ಪೊಲೀಸ್ ಯಶಸ್ವಿಯಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇದರಲ್ಲಿ ಒಟ್ಟು ಎಲ್ಲ ಪ್ರಕರಣಕ್ಕೆ ಎಲ್ಲ ಸೇರಿ ಎಲ್ಲನೂ ರಿಕವರ್ ಮಾಡಿರೋದ್ರ ಬಗ್ಗೆ ನನಗೆ ಭಾಳ ಸಂತೋಷ ಇದೆ. ಇದೇ ರೀತಿ ನಾವು ಈ ಈ ಥರ ಕಳ್ತನ ಪ್ರಕರಣ ಆಗಿರಲಿ, ಸುಲಿಗೆ ಪ್ರಕರಣ ಆಗಿರಲಿ, ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಆಗಿರಲಿ, ಇದನ್ನು ಎಷ್ಟು ನಾವು ಪ್ರಿವೆಂಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವೋ ಅದೇ ರೀತಿ ಡಿಟೆಕ್ಷನ್ ಮಾಡಲಿಕ್ಕೂ ನಾವು ಅಷ್ಟೇ ಪ್ರಯತ್ನ ಪಡ್ತೀವಿ. ಈ ಒಂದು ಕಾರ್ಯಾಚರಣೆಯಲ್ಲಿ ಅವರ ಛಲ ಮನ ತೊಡಸ್ಕೊಂಡಿರೋ ನಾನೆಲ್ಲ ಅಧಿಕಾರಿ ಸಿಬ್ಬಂದಿ ಮಿತ್ರರಿಗೆ ನಾನು ಶ್ಲಾಘಿಸ್ತೀನಿ ಮತ್ತು ಅವರೆಲ್ಲರಿಗೂ ರಿವಾರ್ಡ್ ಕೂಡ ಘೋಷಣೆ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಇವ್ರು ಎಲ್ಲಿ ಅವ್ರು ಸರ್? ಇವರಿಬ್ಬರು ಕೂಡ ಏನು ದೋಸ್ತಿ ಇತ್ತು ಅಥವಾ ಹೆಂಗೆ ಕಾಂಟ್ಯಾಕ್ಟ್ ಮಾಡಿ ಇವರೆಲ್ಲ ಮಾಡ್ತಾ ಇದ್ರು ಕೇಟರಿಂಗ್ ಎಲ್ಲ ಮಾಡ್ಕೊಂಡು?
ಅದೇ, ಸೊ ಇವರಿಬ್ಬರಿಗೂ ಬೆಳಗಾಮಲ್ಲಿ ಪರಿಚಯ ಆಗಿದೆ. ಬೆಳಗಾಮಲ್ಲಿ ಪರಿಚಯ ಆಗಿ ಇವರಿಬ್ಬರದು ಮೂಲತಃ ಬಂದು ಉತ್ತರ ಪ್ರದೇಶ, ಉತ್ತರ ಪ್ರದೇಶದಿಂದ ಈ ಕಡೆ ಬಂದಿದ್ದಾರೆ. ಇವರು ಬೆಳಗಾಮಲ್ಲಿನೂ ಕೆಲಸ ಮಾಡ್ತಾರೆ, ಕೊಲ್ಲಾಪುರಲ್ಲೂ ಮಾಡ್ತಾರೆ, ಮತ್ತು ಪುಣೆಯಲ್ಲೂ ಮಾಡ್ತಾರೆ. ಇವ್ರು ಬೇಸಿಕ್ಲಿ ಕೇಟ್ರಿಂಗಲ್ಲಿ ಚಾಟ್ಸ್, ಪಾನಿಪುರಿ, ಬೇಲ್ಪುರಿ ಮಾಡೋದು ಕೆಲಸ ಇದೆ. ಅಲ್ಲಿಂದ ಪರಿಚಯ ಆಗಿ ನೋಡಿ, ಇವ್ರದ್ದು ಅಪರಾಧದ ಕೃತ್ಯದ ಒಂದು ಮೈಂಡ್ ಸೆಟ್ ಈಸಿ ಮನಿ, ಅಂದರೆ ಸುಲಭವಾಗಿ ಸಿಗಬೇಕು ಏನೋ ಒಂದು. ಸೊ ಅದಕ್ಕೆ ಈ ಥರ ಮಹಿಳೆಯರಿಗೆ ಟಾರ್ಗೆಟ್ ಮಾಡಿ ಮಾಡಿದ್ದಾರೆ. ಮತ್ತು ಈ ಇವ್ರುಗಳಿಗೆ ಈ ರೀತಿ ಒಂದು ಐಡಿಯಾ ಇದೆ, ಪೊಲೀಸವ್ರಿಗೆ ನಾವು ಸಿಗಲ್ಲ, ಈ ಥರ ಬೈಕ್ ಚೇಂಜ್ ಮಾಡೋಣ, ಬೇರೆ ಬೇರೆ ಕಡೆ ಇಡೋಣ, ನಮ್ಮ ವ್ಯಕ್ತಿತ್ವ ಅವ್ರಿಗೆ ಗೊತ್ತಾಗಲ್ಲ ಅಂತ ಹೇಳಿ. ಬಟ್ ಆದ್ರೂ ಸಹ ಹೆಡೆಮುರಿ ಕಟ್ಟಬೇಕು ಅಂತ ಹೇಳಿದ್ರೆ ನಾವು ಹೆಡೆಮುರಿ ಕಟ್ತೀವಿ. ಅದಕ್ಕೆ ಇದು ಒಂದು ಉದಾಹರಣೆ. ಇವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ, ಇವರಿಗೆ ನಾವು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬಂದಿದ್ದೀವಿ. ಇವರು ನಮಗೆ ಮಹಾರಾಷ್ಟ್ರಲ್ಲಿ ಸಿಕ್ಕಿದೆ. ನಾವೇ ಫಸ್ಟ್ ನಮ್ಮಲ್ಲಿ ಆಗಿದ್ದು, ಇವ್ರು ಮಾಡಿರೋದು ನಾಲ್ಕನೇ ಪ್ರಕರಣ. ಮೊದಲು ಆಗಿರೋ ಎರಡು ಪ್ರಕರಣ ಕಳೆದ ವರ್ಷ ಆಗಿದೆ, ಅದು ಅನಂತಪುರ್ ಮತ್ತು ಗುಂತ್ಕಲಲ್ಲಿ ಆಗಿದೆ. ಈ ವರ್ಷದಲ್ಲೇ ಕೆಲವು ನಮ್ಮಲ್ಲಿ ಆಗಿರೋ ಒಂದು ವಾರ ಒಂದು ವಾರ ಹತ್ತು ದಿನ ಹಿಂದೆಗಡೆ ಬಾಗಲಕೋಟೆ ಜಿಲ್ಲೆಯಲ್ಲಿ ನವನಗರಲ್ಲಿ ಆಗಿದೆ, ಅಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ. ಸೊ ಅಲ್ಲಿ ಆದ್ಮೇಲೆ ನಮ್ಮಲ್ಲಿ ಮಾಡಿದ್ದಾರೆ. ನಾವು ದೃಢ ನಿಶ್ಚಯ, ನಮ್ಮಲ್ಲಿ ಇಂಥದ್ದು ಆದರೆ ಅವ್ರಿಗೆ ಹಿಡಿಲೇಬೇಕು, ಇಂಥವ್ರನ್ನ ಹಿಡ್ದಿಲ್ಲ ಅಂದರೆ ಮತ್ತೆ ರಿಪೀಟ್ ಆಗುತ್ತೆ. ಸೊ ಒಂದ್ಸಲಿ ಹಿಡಿದ್ರೆ ಇವ್ರು ಜೈಲ್ಗೆ ಹೋಗಿ ಬಂದರೆ ಗದಗ ಜಿಲ್ಲೆಯಲ್ಲಿ ಇವ್ರು ಮತ್ತೆ ಬರೋಂಗಿಲ್ಲ ಅಥವಾ ಬೇರೆ ಎಲ್ಲೂ ಕೃತ್ಯ ಮಾಡೋಂಗಿಲ್ಲ. ಅದಕ್ಕೆ ನಾವು ಭೇದಿಸಿ ಹಿಡಿಸ್ತೀವಿ.